ಹೋರಾಟ ಮಾಡ್ತಾ ಇದ್ದೆವು, ನಿಮಗೆ ಬೆನ್ ಬಿಡಲ್ಲ. ಯಾವ ಯಾವ ತರ ಬಿಜೆಪಿ ಗೌರ್ಮೆಂಟ್ ನಾಲ್ಕು ಪಾಯಿಂಟ್ ಫೋರ್ ಪಾಯಿಂಟ್ ಫೈವ್ ಮಾಡಿದ್ದು.
ನಾಯಕರುಗಳೇ, ಆತ್ಮೀಯರೇ, ಇದೊಂದು ಐತಿಹಾಸಿಕ ದಿನ ಅಂತ ಹೇಳಿ ನಾವಂತೂ ಭಾವಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ.
ನಮ್ಮ ಸಮಾಜ ಅನ್ಯಾಯ ಮಾಡಿದ್ರಿ, ದೊಡ್ಡದಾದ ಅನ್ಯಾಯ ನಿಮ್ಗೆ ಗೊತ್ತಿರಬೇಕು. ಈ ಲಂಬಾಣಿ ಸಮಾಜ ಮಕ್ಕಳ ಮಾರಾಟ ಕೋಚಾರಾಮ್ನಲ್ಲಿ, ಚಿಂಚೋಳಿ ತಾಲೂಕ, ಗುಲ್ಬರ್ಗಾ ಜಿಲ್ಲೆ ಮಕ್ಕಳ ಮಾರಾಟದಲ್ಲಿ ತಮ್ಮ ಹಸುವಿಗಾಗಿ ಮಕ್ಕಳ.
ವಿಜಯ್ ಜಾಧವ್ ಅಂತ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷರು. ಇವತ್ತು ಹೋರಾಟ ಮಾಡ್ತಾ ಇರುವಂಥ ಉದ್ದೇಶ ಏನಪ್ಪ ಅಂತಂದರೆ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರವು ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ವರದಿ ಏನಿದೆ ಅದನ್ನು ವರ್ಗೀಕರಣ ಮಾಡಿಬಿಟ್ಟು ಜಾರಿಯನ್ನು ಮಾಡಿದೆ. ಆದರೆ ಜಾರಿ ಮಾಡುವಂಥ ಸಂದರ್ಭದಲ್ಲಿ ಬಂದ್ಬಿಟ್ಟು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ವರದಿ ಸಮರ್ಪಕವಾಗಿ ವೈಜ್ಞಾನಿಕವಾಗಿ ಸಮೀಕ್ಷೆಯನ್ನು ಮಾಡಿಲ್ಲ. ಕಾರಣ ಏನಂತಂದರೆ, ಬಂಜಾರರು ಬಹುತೇಕರು ಬಂದ್ಬಿಟ್ಟು ಶೇಕಡ ಐವತ್ತು ಪ್ರತಿಶತ ಜನ ವಲಸೆ ಹೋಗುವಂಥವ್ರು. ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ವಲಸೆ ಹೋಗುವಂಥ ಸಮಾಜ ಯಾವುದು ಅಂತಂದರೆ ಅದು ಬಂಜಾರ ಸಮಾಜ. ಬಂಜಾರ ಸಮಾಜ ವಲಸೆ ಹೋಗಿರುವಂಥ ಸಂದರ್ಭದಲ್ಲಿ ಅಲ್ಲಿ ಮನೆಗಳಿಗೆ ಹೋಗಿ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ನಾವು ಸಮೀಕ್ಷೆ ಮಾಡಿದ್ದೇವಂತ ಅನ್ನುವಂಥ ಒಂದು ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗ್ಬಿಟ್ಟು ಈ ಒಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸರ ವರದಿ ಏನಿದೆ ಅದು ಅಸಮರ್ಪಕವಾಗಿದೆ, ಅವೈಜ್ಞಾನಿಕವಾಗಿದೆ. ಇನ್ನು ಬಂಜಾರರ ಸಮರ್ಪಕವಾದಂತಹ ಒಂದು ಸಮೀಕ್ಷೆ ನಡೆಸುವಂಥದ್ದು ಅತ್ಯಂತ ಅವಶ್ಯಕವಾಗಿದೆ. ಕೇವಲ ಹದಿನಾಲ್ಕು ಲಕ್ಷ ತೋರಿಸಿದ್ದಾರೆ ಬಂಜಾರರ ಒಂದು ಜನಸಂಖ್ಯೆಯನ್ನು, ಆದರೆ ಕನಿಷ್ಠ ಇಪ್ಪತ್ತೈದು ಲಕ್ಷಕ್ಕಿಂತಲೂ ಹೆಚ್ಚಿದ್ದಾರೆ. ಕಾರಣ ಏನಂತಂದರೆ ಐವತ್ತು ಇಪ್ಪತ್ತೈದರಿಂದ ಮೂವತ್ತು ಲಕ್ಷಕ್ಕಿಂತಲೂ ಮೇಲೇ ಇದ್ದಾರೆ. ಕಾರಣ ಇವರು ಬಾಂಬೆಗೆ ಹೋಗಿಬಿಟ್ಟಿದ್ದಾರೆ, ಪುನಾಗೆ ಹೋಗಿಬಿಟ್ಟಿದ್ದಾರೆ, ಗೋವಾಗೆ ಹೋಗಿಬಿಟ್ಟಿದ್ದಾರೆ, ಬೆಂಗಳೂರಿಗೆ ಬಂದುಬಿಟ್ಟಿದ್ದಾರೆ. ಎಲ್ಲರೂ ಕೂಡ ವಲಸಿಗರು. ಇಂಥ ಒಂದು ವಲಸಿಗ ಸಮುದಾಯವನ್ನು ಏನಿದೆ ಅದೆಲ್ಲವನ್ನು ಕೂಡ ಪರಿಗಣನೆಗೆ ತಗೋಬೇಕು. ಅದೆಲ್ಲವನ್ನು ಕೂಡ ಪರಿಗಣನೆಗೆ ತಗೊಂಡ್ರು ಕೂಡ ಈ ಸಮುದಾಯಕ್ಕೆ ಕನಿಷ್ಠ ಅಂದರೂ ಕೂಡ ಆರು ಪರ್ಸೆಂಟೇಜ್ ಲಂಬಾಣಿ, ಬೋವಿ, ಕೊರಚ, ಕೊರಮ ಸಮುದಾಯವರಿಗೆ ಆರು ಪರ್ಸೆಂಟೇಜ್ಗಿಂತಲೂ ಹೆಚ್ಚು ಕೊಡಬೇಕಾಗತ್ತೆ. ಈಗಲೇ ನ್ಯಾಯಮೂರ್ತಿ ನಾಗಮೋಹನ್ ದಾಸರು ಕೊಟ್ಟಿರುವಂಥ ವರದಿಯಲ್ಲೇ ಕೂಡ ಬಂಜಾರ, ಬೋವಿ, ಕೊರಚ, ಕೊರಮ ಮತ್ತು ಅಲೆಮಾರಿ ಸಮುದಾಯವನ್ನು ಸೇರಿಸ್ಬಿಟ್ಟು ನಮಗೆ ಐದು ಕೊಟ್ಟಿದ್ದಾರೆ. ಅಷ್ಟೇ ಸೇರಿಸಿದ್ರು ಕೂಡ ಆರು ಪರ್ಸೆಂಟೇಜನ್ನು ಕೊಡಬೇಕಾಗತ್ತೆ. ಅದೇ ವರ್ಗೀಕರಣ ಬಿ ಸಮುದಾಯ ಅಂತ ಹೇಳ್ಬಿಟ್ಟಿದೆಯಲ್ಲ, ಪ್ರವರ್ಗ ಬಿ, ಅವರು ಬಂದ್ಬಿಟ್ಟು ಒಂದು ಮೂವತ್ತೆರಡು ಲಕ್ಷ ಜನ ಇದ್ದಾರೆ. ಅದೇ ಪ್ರವರ್ಗ ಸಿ ಬಂದ್ಬಿಟ್ಟು ಮೂವತ್ತ್ಮೂರುವರೆ ಲಕ್ಷ ಜನ ಇದ್ದಾರೆ. ಮೂವತ್ತ್ಮೂರು ಲಕ್ಷ ಜನ ಇರುವಂಥವರಿಗೆ ಐದು ಪರ್ಸೆಂಟೇಜ್ ಕೊಟ್ಟಿದ್ದಾರೆ. ಮೂವತ್ತೆರಡು ಲಕ್ಷ ಇರೋರಿಗೆ ಬಂದ್ಬಿಟ್ಟು ಆರು ಪರ್ಸೆಂಟೇಜನ್ನು ಕೊಟ್ಟಿದ್ದಾರೆ. ಇದು ಓಪನ್ ಆಗಿ ಕಾಣಿಸ್ತಾ ಇದೆ, ಈ ಒಂದು ಸಮುದಾಯಗಳಿಗೆ ಮೋಸ ಆಗಿದೆ ಅಂತ ಹೇಳ್ಬಿಟ್ಟು. ಹಂಗಾಗ್ಬಿಟ್ಟು ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀವಿ, ನೀವು ವರ್ಗೀಕರಣ ಮಾಡಿರುವಂಥದ್ದು ಇನ್ನೊಮ್ಮೆ ಪರಿಗಣಿಸಬೇಕು. ಇನ್ನೊಮ್ಮೆ ಅದಕ್ಕೆ ನೀವು ಅಂತ ಏನಪ್ಪ ಅಂತಂದರೆ ವಿಶೇಷವಾಗಿ ಕೇಳ್ಕೊಳ್ಳೋದು ಏನಂತಂದರೆ ಇದನ್ನು ಮರುಪರಿಶೀಲನೆ ಮಾಡಬೇಕು. ಮರುಪರಿಶೀಲನೆ ಮಾಡಿ ಮತ್ತೆ ಮರುವರ್ಗೀಕರಣವನ್ನು ಮಾಡಿ ಜಾರಿಯನ್ನು ಮಾಡಬೇಕು ಅಂತೇಳಿ ನಾವು ಒತ್ತಾಯನ ಮಾಡ್ತಾ ಇದ್ದೀವಿ.
ಈ ಬೇಡಿಕೆ ಏನಾದರೂ ಇಡಲಿಲ್ಲ ಅಂತಂದರೆ ಇಡೀ ತಾಂಡ ತಾಂಡಗಳಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಮತ್ತೊಮ್ಮೆ ನಾವು ನಾಲ್ಕು ಸಮುದಾಯಗಳು ಸೇರಿ ಬಹುದೊಡ್ಡ ಪ್ರಮಾಣದಲ್ಲಿ ನಾವು ವಿಧಾನಸೌಧ ಮುತ್ತಿಗೆಯನ್ನು ಹಾಕುವಂಥ ಕೆಲಸಗಳನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ವಿಜಯ್ ಜಾಧವ್, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ರಾಜ್ಯಾಧ್ಯಕ್ಷರು.